ನಮಸ್ಕಾರ ಗುರು, ನೀನ್ ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತ ಬೆಂಕಿ ಬೆಂಕಿ ಅಪ್ಡೇಟ್ ಗುರು, RCB ಮತ್ತೆ I P L Indian team related ಬೆಂಕಿ ಅಪ್ಡೇಟ್ ಕೊಟ್ಟು ಬಂದಿದ್ದಾವೆ ಅಂತ ಹೇಳ್ಬೇಕು. ಏನಪ್ಪ ಬೆಂಕಿ ಅಪ್ಡೇಟ್ ಅಂತ ಏನಿದೆ, ಬೆಂಕಿ ಅಪ್ಡೇಟ್ಗಳು ಏನ್ ಬಂದಿದೆ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪ ಅಂತ ಅಂದ್ರೆ, ಏನಲ್ಲ ಗುರು, ಯಾವಾಗಲೂ ಮೊದಲೇ ಹೇಳೋ ರೀತಿ ಸಬ್ಸ್ಕ್ರೈಬ್ ಆಗ್ಬಿಟ್ಟು ನಮ್ಮ ಚಾನಲ್ಗೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಪಟ ಪಟ ಸಬ್ಸ್ಕ್ರೈಬ್ ಬಡಿತಾರೆ, ಸಬ್ಸ್ಕ್ರೈಬ್ ಆಗ್ಬಿಟ್ಟು ಪಕ್ಕದ ಒಂದು ಗಂಟೆ ಬರುತ್ತೆ, ಆ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗಂಟೆ ಹೊಡಿತು ಅಂತಾರೆ, ಇಲ್ಲಾಂದ್ರೆ ನೋಡೋಕ್ಕಾಗೋದಿಲ್ಲ. ಸಬ್ಸ್ಕ್ರೈಬ್ ಬರೀ ಆಗ್ತು ಅಂತ ನೋಡೋಕ್ಕಾಗೋದಿಲ್ಲ. ಅದಕ್ಕೆ ಗಂಟೆ ಹೊಡ್ಬಿಟ್ಟು ಆನದಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಗುರು. ಯಾರು ಸಬ್ಸ್ಕ್ರೈಬ್ ಆಗ್ತೀರಾ, ವಿಡಿಯೋ ಇಷ್ಟ ಆಯ್ತಾದ್ರೆ ಹಾಗೆ ಆಗ್ತೀರಾ ಅಂತ ಗೊತ್ತು. ವಿಡಿಯೋ ಇಷ್ಟ ಆಯ್ತಾರೆ ಲೈಕ್ ಮಾತ್ರ ಲೈಕ್ ಮಾತ್ರ ಮಾಡೋ ಮಾತ್ರ ಮಡಿಬೇಡಿ ಗುರು. ಯಾರು ಹತ್ರ ಮೇಲೆ ಲೈಕೇ ಬಿಡ್ತಿಲ್ಲ ಒಂದು ವಿಡಿಯೋ ಕೂಡ. ಹಾಗೆ ಸ್ಟ್ರೈಟ್ ಮೊದಲನೇ ಅಪ್ಡೇಟ್ಗೆ ಹೋಗೋಣ. ಮೊದಲನೇ ಅಪ್ಡೇಟ್ ಬಂದು ವೈಷ್ಣವಿ ಶರ್ಮಾ ಅವರು ಅಂಡರ್ ನೈನ್ಟೀನ್ ಪ್ಲೇಯರ್ ಆದ ಇವರು ಮಲೇಷ್ಯಾ ವಿರುದ್ಧ ಹ್ಯಾಟ್ರಿಕ್ ನ ತೆಗ್ದಾರೆ ಅಂತ ಹೇಳ್ಬೇಕು. ಮೂರು ವಿಕೆಟ್ ನ ಕಿತ್ತಾರೆ ಅಂತ ಹೇಳ್ಬೇಕು. ಗೊತ್ತಿರ್ಬೋದು ಆ ಮ್ಯಾಚ್ ಗುರು, ಏನ್ ಗುರು ಮೂವತ್ತೊಂದಕ್ಕೆ ನಲವತ್ತಕ್ಕೆ ಮುಗ್ದೋಯ್ತು ಮ್ಯಾಚ್ ಅಂತ ಹೇಳ್ಬೇಕು. ಯಾಕಂದ್ರೆ ಅವ್ರೊಂದು ಮೂವತ್ತೊಂದು ನೋಡಿದ್ರು ಇವರು ಅದನ್ನ ಮುಗಿಸಿ ಹಾಕಿದ್ರು ಅಂತ ಹೇಳ್ಬೇಕು. ಆ ರೀತಿ ಇತ್ತು ಅಂತ ಹೇಳ್ಬೇಕು. ಹ್ಯಾಟ್ರಿಕ್ ಪಡೆದ್ರು ವೈಷ್ಣವಿ ಶರ್ಮಾ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ್ತಾ ಕೌಂಟ್ ಮಾಡಿ. ನಾನು ಸೆಕೆಂಡ್ ಅಪ್ಡೇಟ್ಗೆ ಹೋಗೋಣ ಗುರು. ನಮ್ಮ team India new jersey release ಆಯ್ತು ಅಂತ ಹೇಳ್ಬೇಕು. ಗೊತ್ತಿರ್ಬೋದು ಅನ್ಬಾಕ್ಸ್ ಇವೆಂಟ್ ಕೂಡ ಅನ್ಬಾಕ್ಸ್ ಅಂದ್ರೆ ಅನ್ಬಾಕ್ಸ್ ಆಯ್ತು ಅಂತ ಹೇಳ್ಬೇಕು. ಅಲ್ಲಿ ನಮ್ಮ ಭಾರತ ತಂಡ ಪಾಕಿಸ್ತಾನ ವರ್ಲ್ಡ್ ಕಪ್ ಅಂದ್ರೆ ಪಾಕಿಸ್ತಾನ ಚಾಂಪಿಯನ್ಸ್ ಟ್ರೋಫಿ ಅಂತ ಆಯ್ಕೊಳ್ಳಿ ಅಂತ ಹೇಳ್ಬೇಕು. ಬರೀ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಅಂತ ಅಷ್ಟೇ ಅಂತ ಆಯ್ಕೊಳ್ಳಿ ಅಂತ ಹೇಳ್ಬೇಕು. ಪಾಕಿಸ್ತಾನದವ್ರು ನಮಗೆ ಬಂದಾಗ ನಮ್ಮ ವರ್ಲ್ಡ್ ಕಪ್ ಆಡ್ಬೇಕಾದ್ರೆ ಅವರು Indian world Indian World Cup Champions Trophy ಅಂತ ಆಯ್ಕೊಂಡಿದ್ರು. ಆದ್ರೆ ಇಂಡಿಯಾ ಆ ರೀತಿ ಮಾಡಿಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ನಾವ್ ಯಾಕೆ ಅವ್ರ ಹೆಸರು ಹಾಕೋಬೇಕು ಗುರು, ನಮ್ಗೇನ್ ಜಾಗ ಇಲ್ವಾ? ಅಲ್ಲಿಲ್ಲ ಅಂದ್ರೆ ಇನ್ನೊಂದು ಅಂತ ನಮ್ಮ ಭಾರತ ತಂಡ ಆಯ್ಕೋಬಾರ್ದು ಗುರು, ನಾವ್ ಯಾಕೆ ಆಯ್ಕೊಳ್ಳಬಾರ್ದು ಅಂತ ಆಯ್ಕೊಳ್ಳ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಮಾಡಿ. ನಮ್ಮ ಮೂರನೇ ಅಪ್ಡೇಟ್ಗೆ ಹೋಗೋಣ. ಮಹಮ್ಮದ್ ಶಮಿ ಅವರು ಒಂದು ಬೆಂಕಿ ಸ್ಟೇಟ್ಮೆಂಟ್ ನ ಪಾಸ್ ಮಾಡ್ಯಾರ ಅಂತ ಹೇಳ್ಬೇಕು. ಏನಪ್ಪಾ ಅಂತಾರೆ, ನಾವು ದೇಶಕ್ಕಾಗಿ ಆಡುವುದನ್ನು ಮರೆಯಬಾರ್ದು. ಯಾಕಂದ್ರೆ ನಾವು ದೇಶಕ್ಕಾಗಿ ಯಾವಾಗ್ಲೂ ಇರಬೇಕು. ನಮ್ಗೆ ಎಷ್ಟೇ ಎಷ್ಟು ಬಾರಿ ಇಂಜುರಿ ಆಯ್ತು, ಎಷ್ಟು ಬಾರಿ ಗಾಯ ಆಯ್ತು ಅನ್ನೋದು ಮ್ಯಾಟ್ರ್ ಆಗೋದು, ನಾವು ದೇಶಕ್ಕೋಸ್ಕರ ಆಡ್ಬೇಕು ಅಂತ ಮಹಮ್ಮದ್ ಶಮಿ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ಯಾರ ಅಂತ ಹೇಳ್ಬೇಕು. ಹೌದು ಗುರು, ನಾವು ದೇಶಕ್ಕೋಸ್ಕರ ಹೋಗ್ಬೇಕು. ನಮ್ಗೆ ಆ ಗಾಯ ಆಯ್ತು, ಇಷ್ಟು ವರ್ಷ ರೆಸ್ಟ್ ಬೇಕು, ಇಷ್ಟು ವರ್ಷ ಬೆಡ್ ರೆಸ್ಟ್, ಆ ರೀತಿ ಹೋಗ್ಬಾರ್ದು, ನಮ್ಮ ದೇಶಕ್ಕೋಸ್ಕರ ಕಮ್ ಬ್ಯಾಕ್ ಮಾಡ್ಬೇಕು ಅಂತ ಶಮಿ ಅವರೊಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದಾರೆ ಅಂತ ಹೇಳ್ಬೇಕು. ಇನ್ನು ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. ಸೌರವ್ ಗಂಗೂಲಿ ಅವರು ವಿರಾಟ್ ಕೊಹ್ಲಿ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರೆ ಅಂತ ಹೇಳ್ಬೇಕು. ಏನಪ್ಪಾ ಸ್ಟೇಟ್ಮೆಂಟ್ ಅನ್ನೋದಾಯ್ತು ಅಂತಂದ್ರೆ, ನಾನು ಜಗತ್ತಲ್ಲಿ ಕಂಡ ವೈಟ್ ಬಾಲ್ ಶ್ರೇಷ್ಠ ಕ್ರಿಕೆಟರ್ ಅಂತಂದ್ರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಯಾಕಂತಾರೆ ಎಂಬತ್ತು ಸೆಂಚುರಿ ಹೊಡೆಯೋದು ಅದು ತಮಾಷೆ ಮಾತಲ್ಲ. ಯಾವುದೇ ಒಂದು ಫಾರ್ಮೆಟ್ ಆಗಿರ್ಬೋದು, ಮೂರು ಮೂರು ಫಾರ್ಮೆಟ್ ಸೇರ್ಕೊತು ಅಂತಂದ್ರೆ ಎಂಬತ್ತು ಸೆಂಚುರಿ ಹೊಡೆಯೋದು ಒಂದು ತಮಾಷೆ ಮಾತ. ನಾನು ಕಂಡಂತ ಶ್ರೇಷ್ಠ ಕ್ರಿಕೆಟರ್ ಯಾರಪ್ಪ ಅಂತ ಅಂದ್ರೆ ಅದು ವಿರಾಟ್ ಕೊಹ್ಲಿ ಅಂತ ಸೌರವ್ ಗಂಗೂಲಿ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಸ ಕಟ್ ಮಾಡಿ. ಇಷ್ಟು ತನಕ ಇಷ್ಟು ವರ್ಷ ಕಾಲ್ ಎಳ್ಕೊಂಡು ಬರ್ತಿದ್ರು ವಿರಾಟ್ ಕೊಹ್ಲಿ ಹಂಗೆ ಹಿಂಗೆ ಹಿಂಗೆ ಹಂಗೆ ಹಿಂಗೆ ಅಂತಿದ್ರು. ಆದ್ರೆ ಈಗ ಗಂಭೀರು ಅಣ್ಣ ಮತ್ತೆ ಗಂಗೂಲಿ ಅಣ್ಣ ಎಲ್ಲರೂ ಗಂಗೂಲಿ ಗಿಂಗೋಲಿ ಎಲ್ಲ ನಮ್ಮ ಕೊಹ್ಲಿ ಗುಂಗಲ್ಲಿ ಅನ್ನಂಗೆ ಕೊಹ್ಲಿ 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 ಕುಯ್ಯಲ್ಲಿ ಬರ್ತಾ ಇದಾರೆ ಅಂತ ಹೇಳ್ಬೇಕಾದ್ರೆ ಕೊಹ್ಲಿ ಕೈಯಲ್ಲಿ ಇದಾರೆ ಅಂತ ಹೇಳ್ಬೇಕು. ಆ ರೀತಿ ಆಗಿದೆ ಅಂತ ಹೇಳ್ಬೇಕು. ನಾನು ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋಣ. ಸಿರಾಜ್ ಮಿಯಾ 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 ಬಾಯ್ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿಲ್ಲ ಅಂತ ಒಂದು ಇದರಲ್ಲಿ ಅವರು ಅಣ್ತಮ್ಮ ಫುಲ್ ಜಿಮ್ ಕಡೆ ಹೋಗಿ ನಾನು ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ ಅಂತ ಸ್ಟೋರಿಗೆ ಆಯ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಮಾಡಿ. ನಾನು next update Pakistan stadium related ಅಂತ ಹೇಳ್ಬೇಕು. ಯಾಕಂದ್ರೆ ಪಾಕಿಸ್ತಾನದವರು ಈ ಒಳ್ಳೊಳ್ಳೆ ಟೀಮ್ಗಳು ಬರ್ತವೆ, ನಾವು ಇವ್ರ ಮುಂದೆ ಶೇಪ್ ಔಟ್ ಆಗಬಾರ್ದು. ಯಾವ ರೀತಿ ಇಂಡಿಯನ್ ಓಡಿ ವರ್ಲ್ಡ್ ಕಪ್ ಯಾವ ರೀತಿ ಮಾಡ್ತೀವಿ ಅದಕ್ಕಿಂತ ಚಾಂಪಿಯನ್ಸ್ ಟ್ರೋಫಿ ಚೆನ್ನಾಗಿ ಮಾಡಬೇಕು ಅಂತ ಪಾಕಿಸ್ತಾನದವರು ಅವರ ಕಿತ್ತೋದ ಚೇರ್ಗಳೆಲ್ಲ ತೆಗೆದು ಹಾಕ್ಬಿಟ್ಟು ಈಗ ಹೊಸ ಹೊಸ ಚೇಂಬರ್ಸ್ಗಳ ಜೋಡಿಸ್ತಾ ಇದ್ದಾರೆ ಅಂತ ಹೇಳ್ಬೇಕು. ಯಾವ ರೀತಿ ಕಾಣ್ತಿದೆ ಪಾಕಿಸ್ತಾನ ಟ್ರೋಫಿಯ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿಯ ಸ್ಟೇಡಿಯಂ ಅಂತ ಕೆಲಸ ಕಾಣ್ ಮಾಡಿ. ಇಷ್ಟು ಅಪ್ಡೇಟ್ ಆಗಿತ್ತು ಇವತ್ತಿಂದು. ಸಿಗೋ ನೆಕ್ಸ್ಟ್. ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್.